ರುಕ್ಮಿಣಿ.
ಸ್ವಾಗತ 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 ರುಕ್ಮಿಣಿ ಹೃದಯ ನಿವಾಸಿ ನಿರಂತರ. ಸ್ವಾಮಿ, ರುಕ್ಮಿಣಿ ಹೃದಯ ನಿವಾಸಿ ನಿರಂತರ ಮೋಹನ ಮುರಳಿ ಗಾನವಾಹಿನಿ, ಮೋಹನ ಮುರಳಿ ಗಾನವಾಹಿನಿ. ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಯಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಯಿನಿ. ಮೃದು ಮಧುರಾದರ ಮಧುರ ಬಾಸಿನಿ, ಮೃದು ಮಧುರಾದರ ಸುಮಧುರ ಬಾಸಿನಿ, ಮಾಧವ ಹೃದಯ ಮದಾನಂದ ರೂಪಿಣಿ, ಮಾಧವ ಹೃದಯ ಮದಾನಂದ ರೂಪಿಣಿ, ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದಿ ಮನಮೋಹನ ಹೃದಯ ನಿವಾಸಿ ನಿರಂತರ. ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸಿ ನಿರಂತರ. ರುಕ್ಮಿಣಿ ಹೃದಯ ನಿವಾಸಿ ನಿರಂತರ. ರುಕ್ಮಿಣಿ ಹೃದಯ ನಿವಾಸಿ ನಿರಂತರ, ಅನುದಿನ ಅನುಕ್ಷಣ ನಿಮ್ಮಯ ಗಮನ, ಅನುದಿನ ಅನುಕ್ಷಣ ನಿಮ್ಮಯ ಗಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಗುರು ಚಿರ ನವರಾಗಲೀಲಾ ನವಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ, ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಕುಲಪುರೋಹಿತರಾದ ಧೌಮ್ಯರನ್ನು ಯುಧಿಷ್ಠಿರನು ಸಂಧಿಗಾಗಿ ಕಳುಹಿಸಿದನು.
ಸಂಧಿ
ಆದರೆ ಆ ಮಧೋನ್ಮತ್ತ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನೋ ಇಂದು ಅನಿವಾರ್ಯವಾಗಿ ಬಂದೊದಗಿದಂತಿರುವುದು.
ಪುನಃ ಯುದ್ಧವೇ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿ ಕಾಂಗನೆಯರ ಕಟಾಕ್ಷ ಚಂದ್ರಿಕೆಯನ್ನು ತ್ವಯ್ದು ಈ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸುಗಳನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ.
<laughs> ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲವ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ?
ರುಕ್ಮಿಣಿ,
ಯುದ್ಧದ ಸಮಾಚಾರವು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸದೆಬಡಿದೆ. ನಿನ್ನ ರಕ್ತದ ಚಕ್ರದ ತೃಷೆಯು ಪುನಃ ಜಾಗೃತಿಕವಾಗಲಿ.
ಸ್ವಾಮಿ, ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ಪಾಪಿಗಳು ಜನಿಸಿರುವರು ಇದರ ತೀಕ್ಷ್ಣಧಾರೆಗೆ ಆಹುತಿಯಾಗಲಿ.
ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿರುವುದು. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು.
ಹಾಗಾದರೆ ಈ ಶಯನಾಗಾರದ ವಸತಿಯನ್ನು ದಾಟದಿರಲು ಒಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ಪರಮಾತ್ಮ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನು ಹೀಗೆ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೆ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗೇನರೊಂದಿಗೆ ಪರಿವೇಷ್ಟಿತನಾಗಿ ತನ್ನ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದಲೂ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ನಾನು ನಿರಸ್ತ್ರನು ನಿಜ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ.
ಸ್ವಾಮಿ,
ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದ ಇಲ್ಲಿಗೆ ನಡೆಸುವೆನು, ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಹರಿಸುವೆನು.
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ನಸುನಗೆಯೇ ಮನಕಾನಂದದ ಫಲ. ಸ್ವಾಮಿ, ನಸುನಗೆಯೇ ಮನಕಾನಂದದ ಫಲ, ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿಸಿ ಬಾಳ್ವೆ ನಾನೇ ಧನ್ಯ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿಸಿ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದವ, ನಿರ್ಮಲ ಭಾವದ ಪ್ರೇಮ ಪ್ರಸಾದ ತಾಮಸಗೈಯದೆ ಬಾಮಿನಿ ನೀವುದು ಸ್ವಾಮಿ ವಸುದೆಯಳು ನೀ. ತಾಮಸಗೈಯದೆ ಬಾಮಿನಿ ನೀವುದು ಸ್ವಾಮಿ ವಸುದೆಯಳು ನೀ. ತಾಮಸಗೈಯದೆ ಬಾಮಿನಿ ನೀವುದು ಸ್ವಾಮಿ ವಸುದೆಯಳು ನೀ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ಸ್ವಾಮಿ.
ರುಕ್ಮಿಣಿ, ನಾನು ಮಾನವನ ಆತ್ಮಶಕ್ತಿಯನ್ನು
ಶತು
ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲ
ನೀನು ಜಗಕ್ಕೆ ತೋರಿಸು
ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರುಪ್ರಕಾಶದಿಂದ ಈ ಜಗತ್ತನ್ನು ಬೆಳಗುವೆನು. ಕುರುಕ್ಷೇತ್ರ ಯುದ್ಧ ಪ್ರಳಯದಲ್ಲಿಯೂ ನಿನ್ನ ಪತಿಯ ಕರಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ.
ಸ್ವಾಮಿ. ಏನಿ ಸಮರವೋ, ಏನಿ ಸಮರವೋ, ಏನಿ ಸಮರವೋ, ಏನಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲೆತ್ನಿಸಿದೆ. ಏನಿ ಸಮರವೋ, ಏನಿ ಸಮರವೋ. ಸ್ವಾಮಿ ಪ್ರಿಯ,
ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ. ಪ್ರಿಯಾ, ಧರೆಯ ದ್ವರಿತವನ್ನು ಪರಿಹರಿಸಲು ನೀ ಲೋಕದೆ ಜನಿಸಿದೆ ನೀ ಪ್ರಿಯಾ. ಧರೆಯ ದ್ವರಿತವನ್ನು ಪರಿಹರಿಸಲು ನೀ ಲೋಕದೆ ಜನಿಸಿದೆ ನೀ ಪ್ರಿಯಾ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ಧರೆ ಕಾಯ್ದು ತರುವೆ ಜನರ. ಏನೇ ಸಮರವೋ, ಏನೇ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸು, ಸತ್ಯ ಧರ್ಮಗಳ ಉಳಿಸಲೆತ್ತಿಸಿ. ಏನೇ ಸಮರವೋ, ಏನೇ ಸಮರವೋ. ಸ್ವಾಮಿ. ಪ್ರಿಯಾ.
ಧರೆಯ ದುರಿತವನ್ನು ಪರಿಹರಿಸೆ ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ.
ಸ್ವಾಮಿ.
ಧರೆಯ ದುರಿತವನ್ನು ಪರಿಹರಿಸೆ ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ.
ಪ್ರಿಯಾ.
ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಪೊರೆವೆ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನು ಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಇಂಥ ಅಪೂರ್ವ ಸಾಧನೆ ಉದ್ದೇಶವೇನು ಸ್ವಾಮಿ?
ರುಕ್ಮಿಣಿ, ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನಿರಂತರ ಪರಿಶ್ರಮದ ಸವಿಗನಸು. ಅದಕ್ಕಾಗಿಯೇ ಅಸಂಖ್ಯಾತ ಹಿಂಸಪ್ರಿಯರನ್ನು ಸಂಹರಿಸಿದೆನಾದರೂ ಈ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಪ್ರಿಯೆ.
ಸ್ವಾಮಿ,
ಯೌವನವು ಕೆಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಈ ನನ್ನ ಉದ್ದೇಶವು ಹೀಗೇ ಉಳಿದಿರುವುದು. ಆದರೆ ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನು ಈಗ ಅರಿತೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು. ರುಕ್ಮಿಣಿ,
ಸ್ವಾಮಿ,
ಅಂಬುದಿ ನಿಧಿ ಎಂದುದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ, ಅಂಬುದಿ ನಿಧಿ ಎಂದುದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ, ಅದು ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶ್ರೇಣಿ, ಮೋದದಿ ಸೆಳೆದ ಸದಮಲ ಶ್ರೇಣಿ, ಅಂಬುದಿ ನಿಧಿಯೇ.
ಕಡಲ ಮಡಿಲಿ ನೀ ಮೋಡಿ ಬಂದ ಕ್ಷಣ, ಮೋಡಿ ಮಾಡಿದರೆನ್ನ ಕುಡಿ ನೋಟದೆ. ಕಡಲ ಮಡಿಲಿ ನೀ ಮೋಡಿ ಬಂದ ಕ್ಷಣ, ಮೋಡಿ ಮಾಡಿದರೆನ್ನ ಕುಡಿ ನೋಟದೆ. ನಾಡಿ ಮಿಡಿಸೆನ್ನ ಹೃದಯ ರಂಗದೆ. ಸ್ವಾಮಿ, ನಾಡಿ ಮಿಡಿಸೆನ್ನ ಹೃದಯ ರಂಗದೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಕಡಲ ಮಡಿಲಿ ನೀ.
ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದತಿಶೈ ಭಾರ್ಗವೇ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದತಿಶೈ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿವ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿವ ದೇವಿಯೋ, ನಿನ್ನ ರೂಪ ರಚಿಸಿದ ಕುಂಚಕ್ಕೆ ನಿತ್ಯ ಬಳವಳಿ ಚೆಲುವೆ, ನಿನ್ನ ರೂಪ ರಚಿಸಿದ ಕುಂಚಕ್ಕೆ ನಿತ್ಯ ಬಳವಳಿ ಚೆಲುವೆ, ಸುರಭಿ ಶುಭೋದಯದೇ ಸಿರಿದೇವಿಯ ವರಿಸಿದೆನಾ.
ಸ್ವಾಮಿ
ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆನಾ. ಬಂದೆನ್ನ ಬಂದೆಯೋಳಾನಂದ ಪಡಿಸು, ಬಂದೆನ್ನ ಬಂದೆಯೋಳಾನಂದ ಪಡಿಸು. ಅಂಬುದಿ ನಿಧಿಯಿನ್ ಹೃದಯತಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದೆನ್ನ ಹೃದಯ ರಂಗದಿ, ಜಾದುಗೈದೆನ್ನ ಹೃದಯ ರಂಗದಿ, ಮೋದದಿ ಸೆಳೆದ ಸದಮನಶೀಲಿ, ಮೋದದಿ ಸೆಳೆದ ಸದಮನಶೀಲಿ, ಅಂಬುದಿ ನಿಧಿಯನ್ನ.
ಸ್ವಾಮಿ, ಆವ ದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀ ಜನಾರ್ದನ. ಆವ ದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗೀರ್ವಾಣಿಯ ಪ್ರತಿ ಬ್ರಹ್ಮ, ಗೌರಿ ಮನೋಹರನೋ ಗೀರ್ವಾಣಿಯ ಪ್ರತಿ ಬ್ರಹ್ಮ, ನಿನ್ನ ರೂಪ ರಚನೆಗೈದ ಕುಂಚಕ್ಕೆ ನಿತ್ಯ ಬಳವಳಿ ಚಲುವ, ನಿನ್ನ ರೂಪ ರಚನೆಗೈದ ಕುಂಚಕ್ಕೆ ನಿತ್ಯ ಬಳವಳಿ ಚಲು, ಸುರಬಿಸು ಬೋಧಯದಿ ಸಿರದೇವನ ವರಸಿದನ, ಸುರಬಿಸು ಬೋಧಯದಿ ಸಿರದೇವನ ವರಸಿದನ. ಬಂದೆನ್ನ ಬಂದೆಯೋಳಾನಂದ ಪಡಿಸು, ಬಂದೆನ್ನ ಬಂದೆಯೋಳಾನಂದ ಪಡಿಸು.
ಕಡಲ ಮಡಿಲಿನೇ ಓಡಿ ಬಂದ ಕ್ಷಣ ಮೋಡಿ ಮಾಡಿದರೆನ್ನ ಕುಡಿ ನೋಟದೆ ನಾಡಿ ಮಿಡಿಸೆನ್ನ ಹೃದಯ ರಂಗದೆ. ಸ್ವಾಮಿ, ನಾಡಿ ಮಿಡಿಸೆನ್ನ ಹೃದಯ ರಂಗದೆ ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿನಿ.
ರುಕ್ಮಿಣಿ, ನೀನಿನ್ನು ಹೋಗು ಪ್ರಿಯೆ, ನಾನು ಕ್ಷಣಕಾಲ ನಿದ್ರಿಸುವೆನು.
ಸ್ವಾಮಿ,
ಪುನಃ ನಿದ್ರೆಯಿಂದೆಚ್ಚರಗೊಳ್ಳುವುದರೊಳಗಾಗಿ ಭರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿರುವುದು.
ಸ್ವಾಮಿ.